ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಈವ್ನಿಂಗ್ ರೀ. ಯಾಕಂತ ಹೇಳಿದ್ರೆ ವಿಡಿಯೋ ನಾವು 4 ಗಂಟೆಗೆ ಸ್ಟಾರ್ಟ್ ಮಾಡಾಕತ್ತೀವಿ ರೀ. ಅಂದ್ರೆ ನ್ಯೂ ಕಲೆಕ್ಷನ್ ಇವಾಗ ಬಂದ್ರು ನಮ್ಮ ಇವು. ಈಗ ಇವಂತೂ ಅದ ನೋಡಿ, ಎಲ್ಲರೂ comment ಮಾಡಾಕತ್ತೀರಿ.
New collection saree.
ಮಡಿಗಳಿಗೆ ಮಡಿ ಅಂತೂ ಭಾಳ ಅಂದ್ರೆ ಭಾಳ ಮೆತ್ತಗ ರೀ. ಎಷ್ಟು ಮೆತ್ತಗದಾವ ಅಂತ ಹೇಳಿದ್ರ, ಇದನ್ನ ತಗೊಂಡಾರ ಎಷ್ಟು ಚಂದ ವರ್ಣನೆ ಮಾಡಾಕತ್ತಾರ ಈ ಸೀರೆಗೆ ಅಂತ ಹೇಳಿದ್ರ, ತಗೊಂಡವ್ರಿಗೆ ಅಷ್ಟ ಗೊತ್ತಿರಿ ಇದು. ಹಂಗದವ್ರಿ ಇವು. ನೀವು ತಗೊಂಡಲ್ರಿ, ಹಂಗ ನಿಮ್ಗೆ ಗೊತ್ತಿಲ್ಲ. ನೀವು ತಗೊಂಡ್ ನೋಡ್ರಿ, ಅಷ್ಟು ಚಂದ ಅದಾವ್ರಿ ಅವು. ಇದು ನೋಡ್ರಿ, ಅದ್ರೊಳಗೆ ಮಡಿ ಒಳಗನ ಇದು ಬಳ್ಳಿ ಬೆಳೆದ್ರಿ, ಚಾಕ್ಲೇಟಿ ಕಲರ್ ಆಯ್ತು ನೋಡ್ರಿ. ಇದು ಒಂದ್ರಿ. ಅದೇ ರೀ, ಬನಾರಸ್ ಸ್ಯಾರಿ ಅಂತೀರಿ ನೋಡ್ರಿ ಅವಕ್ಕೆ ನೀವು. ನಾವು ಮಡಿ ಅಂತೀವಿ ನಮ್ಮ ಕಡೆಗೆ.
ಬನಾರಸ್ ಅನ್ನೋದು ಅವಕ್ಕೆ.
ಅದೇ ರೀ, ಇದು ಒಂದ್ರಿ ಕಪ್ ಗ್ರೀನ್ ರೀ ಇದು.
ಇದು.
ಮತ್ತೆ ಇದು ಅಮ್ಮ ನಾನು ಕೂಡಿ ಅಮ್ಮಗೊಂದು ತಗೊಂಡಿದ್ವಿ, ನಾನೊಂದು ತಗೊಂಡಿದ್ದೀನಿ ಅಂತದ್ರೊಳಗೆ ಸೀರೆ ರೀ. ಅಂತದ್ರೊಳಗೆ ನೋಡ್ರಿ, ಇದು ಭಾಳ ಅಂದ್ರೆ ಭಾಳ ಚಂದ ಐತಮ್ಮ ಇದು ಸೀರೆ ಒಳಗೆ ನೋಡ್ರಿ.
ಹೌದು ಹೌದು, ಒಳಗೆ ಚಂದ ಐತಿ ಬಿ ಇದು.
ನಾವು ತಗೊಂಡಿವಲ್ರಿ ಹಂಗದಮ್ಮ ಇವು ಸೇಮ್.
ಅಂಥದ ಇದು ಹೇಳಿಲ್ಲ ನಾನು ನಿನಗೆ.
ಅಮ್ಮಾಗ ನೀಲಿ ತಗೊಂಡಿನ್ರಿ ನಾನು.
ಹಾಂ
ಎಂತದೈತಲ್ಮ ಅಂತದ್ ಬಾ ಗೋಲ್ಡನ್ ಕಲರ್ ಅನ್ರಿ ನಂದು ಎಂತ ಐತ್ರಿ ಪಿಂಕ್ ಇದನ್ನ ಇದು ಬಂತ್ರಿ ಅದಕ್ಕೂ.
ಹಾಂ, ಗೋಲ್ಡನ್ ಕಲರ್ ನಿಂದು ಹೌದಾ? ಇದು ನೋಡು.
ಇದು ಇಲ್ಲ ನೋಡ್ರಿ, ಎಷ್ಟು ಚಂದ ಐತ್ರಿ ಇದು ಸೀರೆ.
ಹಾಂ, ನೋಡಿ ಹೆಂಗೈತೆ ನೋಡು, ಹೌದಾ?
ನಾನು ಇವತ್ತು ಬಿಚ್ಚಿ ನೋಡ್ದಾಗ ಗೊತ್ತಾಗೈತ್ರಿ ಇದು ಹಿಂಗೈತಿ ಅನ್ನೋದು.
ಮಸ್ತ್ ಐತಿ. ನಾ ಹೇಳಿಲ್ಲ ನಿನ್ಗೆ?
ಹ್ಞೂನಮ್ಮ.
ಹ್ಞೂ.
ನೋಡ್ರಿ, ಇದು ಬ್ಲೌಸ್ ರೀ ಇದು.
ಬ್ಲೌಸ್ ಕೆಂಪದ ಬಂದೈತಿ.
ಹ್ಞೂ, ಪಿಂಕ್ ಕಲರ ಬಂದೈತ್ರಿ ಬ್ಲೌಸ್ ರೀ.
ಹ್ಞೂ
ಭಾರಿ ಅಂದ್ರೆ ಭಾರಿ ಚಂದ ಐತಿ ನೋಡ್ರಿ ಇದು ಸಾರಿ ರೀ ಇದು.
ಮಸ್ತ್ ಐತಿ ಕಲರ್ ಗಿಲರ್, ಶೈನಿಂಗ್
ಹ್ಮ್, ಮಸ್ತ್ ಐತ್ರಿ
ಹ್ಞೂ, ಕಲರ್ ಭಾಳ ಚಂದ ಐತಿ.
ಅದಾವ.
ಇದು. ಹಸಿರ್ನಲ್ಲ ಏನ ಲ್ಯಾಸ್ ಕಲರ್ ಅಂತಾರಮ್ಮ ಇದಕ್ಕ?
ಗಿಳಿ ಹೆಸರು.
ಗಿಳಿ ಹಸಿರು ಅಂದ್ರೆ ಗಿಳಿ ಹಸಿರು ನಲ್ ಬಿಡ್ರಿ, ಇದು ಒಂಥರ ಕಲರ್
ಹಾಂ, ಗಿಳಿ ಹೆಸರು.
ಭಾರಿ ಚೆನ್ನಾಗೈತಿ ನೋಡ್ರಿ ಫ್ರೆಂಡ್ಸ್ ಇದು.
ಆ ಫೋನ್ದಾಗ ಒಂದು ಕಾಣ್ತೈತೆ, ರಿಯಲ್ದಾಗ ಒಂದು ಕಾಣ್ತೈತೆ.
ಮೆತ್ತಗನೂ ಐತ್ರಿ ಸೀರೆ ಇದು.
ಮೆತ್ತಗೆ ಬೇ ಅದು.
ಇದದ ನೋಡ್ರಿ ನೀವು ಕಲೆಕ್ಷನ್ ರೀ.
ಹ್ಞೂ
ವಾವ್, ಕಲರ್ ಎಷ್ಟು ಚೆನ್ನಾಗೈತಲ್ರಿ ಇದು.
ಹ್ಞೂ,
ಇಲ್ಲ ನೋಡ್ರಿ ಕಲರ್ ಇದು ಮಸ್ತ್ ಐತ್ರಿ ಕಲರ್.
ಕಾಂಚೀಪುರಂ ಏನು ಮಮ್ಮಿ ಅದು?
ಎಷ್ಟು ಚೆನ್ನಾಗೈತಲ್ರಿ ಇದು ಕಲರ್. ನೋಡೋಣ, ಒಂದು ಬಿಸಿ ತೋರ್ಸನ್ರಿ, ಒಂದ ಬಿಸಿ ತೋರ್ಸನ್ರಿ.
ಚಂದ ಐತಿ.
ಆಮೇಲೆ ಕಡೆ ಹಂಗೆ ತೋರ್ಸನಂತ್ರಿ. ಯಾವ್ದು ಬೇಕೋ ಅದು ಸೆಲೆಕ್ಟ್ ಮಾಡ್ಕೊಂತಾರೆ ಅವ್ರು.
ಹ್ಞೂ ಹ್ಞೂ ಹ್ಞೂ, ಶೈನಿಂಗ್ ಅದ ನೋಡು, ಮಸ್ತ್ ಅದ ನೋಡು.
ಶೈನಿಂಗ್ ಅದ ನೋಡಮ್ಮ ಸೀರೆ ಇಲ್ಲಿ ನೋಡ್ರಿ.
ಹೌದಾ? ಸೆರಗ್ ನೋಡು.
ನೋಡ್ರಿ, ಹ್ಞೂ ರೀ. ಇದು ಬ್ಲೌಸ್ ನೋಡ್ರಿ, ಇದು ಬ್ಲೌಸ್ ರೀ ಇದು.
ಬ್ಲೌಸ್ ಇದು. ಹ್ಞೂ,
ನೋಡ್ರಿ
ಮಸ್ತ್ ಐತಿ ಸೀರೆ.
ಎಷ್ಟು ಚಂದ ಐತ್ರಿ. ಹಾಂ, ಈಗ ಹಂಗ ತೋರಿಸ್ಲ್ಯಾರಿಪ್ಪ ಒಂದೊಂದು ಒಂದು ತೆಗೆದು ತಗೋಮ್ಮ ಇದು ನಮ್ಮ
ಹ್ಞೂ.
ಚಂದ.
ನೀವು ಹಾಕಿಡ್ರಿ ಇದು ಹಳೆಯಾಗ್ರಿ, ಹಳ್ಯಾಗ ಹಾಕಿ.
ಮತ್ತು ಉಳ್ಕಿದ್ದೆಲ್ಲ ಸೇಮ ರೀ.
ಹಾಂ, ಸೇಮ್ ಸೇಮ್ ಕ್ವಾಲಿಟಿ ರೀ, ಕಲರ್ ಅಷ್ಟೇ ಬೇರೆ ಬೇರೆ ಇದ್ದಾವ ಅಂತೀನಿ ನಾನು.
ಹ್ಞೂ,
ಹಾಂ, ಗಿರಂಗಿ ಕಲರ್ ಏನಂತಾರಲ್ಲ ಅದನ್ರಿ ಇದು.
ಅಲ್ಲಿ
ಹಾಂ
ಭಾರಿ ಐತಿ ನೋಡಿದ.
ಇಲ್ಲ ಐತಿ.
ಹಾಂ, ಭಾರಿ ಐತೆ ಕಲರ್ ಇದು.
ಹಾಂ ಹ್ಞೂ ಹ್ಞೂ
ಹ್ಞೂ.
ಎಷ್ಟು ಆಯ್ತು ನೋಡ್ರಿ ಇದು ಕಲರ್ ಅದ. ತಡ್ರಿ ಪೆನ ತೆಗಿತ ಆಗಲ್ಲ. ಇವು daily wear saree ಅದ ನೋಡ್ರಿ, ಮೆತ್ತನು ತೊಗೊಂಡ್ರಲ್ರಿ. 2 3 ಹಿಂಗೆಲ್ಲ ತೊಗೊಂಡಾರಿ ಒಬ್ಬರು. ಮತ್ತೆ ಬಂದ ನೋಡ್ರಿ, ಇವಕ್ಕೆ ಬೇಡಿಕೆ ಭಾಳ ಐತ್ರಿ, ಅದಕ್ಕೆ ಮತ್ತೆ ತರ್ಸೀನಿ ಇವನ್ನ. ಮೆತ್ತದ್ರೊಳಗೆ ಸ್ಟೋನ್ ಇದ್ದದ್ರಿ ಅವು. ಅಂಥದ್ರೊಳಗೆ 2 ತೊಗೊಂಬಂದ್ರಮ್ಮ.
ಹ್ಞೂ,
ಅಂತ ಸೀರೆ ಒಳಗೆ 2 ತೊಗೊಂಬಂದ್ರ. ಅಂದ್ರ ಇದು ಡಿಸೈನ್ ಬೇರೆ ಐತ್ರಿ, ಅದು ಉದ್ದಾಗ ಐತ್ರಿ ಡಿಸೈನ್, ಇದು ಸ್ವಲ್ಪ ಸಣ್ಣದೈತ್ರಿ ಅದ್ರಾಗ.
ಡಿಸೈನ್ ಬೇರೆ ಐತಿ. ಹಾಂ, ಡಿಸೈನ್ ಬೇರೆ ಬೇರೆ. ಹ್ಞೂ,
ಇದು ನೋಡ್ರಿ, ದಡಿನ ಎಷ್ಟು ಚಂದ ಹೊಳ್ಯಾಕೈತ್ರಿ.
ಇದು ಒಂದು ಕಲರ್ ಐತಿ ಅಂತದ್ರಿ.
ಹ್ಞೂ ಹ್ಞೂ ಚೇಂಜ್ ಅದಾವ.
ಅದ್ರ ಸ್ವಲ್ಪ ಸ್ವಲ್ಪ ಕಲರ್ ಚೇಂಜ್ ಅದಾವ್ರಿ. ಕಲರ್ ಸ್ವಲ್ಪ ಸ್ವಲ್ಪ ಚೇಂಜ್ ಅದಾವ್ರಿ, ಸೇಮ್ ಇಲ್ರಿ.
ಹ್ಞೂ ಚೇಂಜ್ ಅದಾವ.
ಸ್ವಲ್ಪ ಡಾರ್ಕ್, ಸ್ವಲ್ಪ ಸಪ್ಪಗ ಹಿಂಗದ ನೋಡ್ರಿ.
ಹ್ಞೂ ಹ್ಞೂ
ಇಲ್ಲಿ ಬಂತು ನೋಡ್ರಿ. ಮೊನ್ನೆ ಒಂದು ಯಾರ ತೊಗೊಂಡ್ರಲ್ಲ ಮೊನ್ನೆ, ಈ ಸೀರೆ ಬಂತು ನೋಡ್ರಿ ಮತ್ತೆ.
ಹ್ಞೂ
ಬ್ಲ್ಯಾಕ್ ಕಲರ್ ಐತೇನದು?
ಹಾಂ, ಇದು ನೀಲಿ ಕಲರ್ ಐತಿ ನೋಡಿ,
ಹ್ಞೂ.
ನೀಲಿ ಕಲರಿಂದ ಐತಿ. ಅಂತ ಎರಡು ತೊಗೊಂಬಂದಿರನ್ರಿ.
ಹ್ಞೂ
ಇಲ್ಲಿ ಒಂದು ಐತಿ ನೋಡ್ರಿ ಅಂತದ ಕಲರ್. ಅದು ಬೆಲ್ಲದ ಕಲರ್ ಇದ್ದಲ್ಲನ್ರಿ ಇತ್ತು
ಐತೆ ನೋಡ್ರಿ.
ಹೋತದು.
ಐತಲ್ರಿ. ಅದು ಕತಾರ್ ಮೇಡಮ್ ಬೇಕಂತ್ರಿ. ಇಲ್ಲಿ ಕಲರ್ ನೋಡ್ರಿ, ಇದು ಎಷ್ಟು ಐತಿ
ಹ್ಞೂ ಹ್ಞೂ
ಕಾಣಕೈತ್ರಿ, ಕರೆಕ್ಟ್ ಇದ್ರಿ, ಮಸ್ತ್ ಐತಿ ನೋಡ್ರಿ ಕಲರ್ ಇದು.
ಹ್ಞೂ.
ಡೈಲಿ ವೇರಿಗೆ ಸಾರಿ ಸ್ಟೋನ್ ಐತಿ ನೋಡ್ರಿ, ಇದೆಲ್ಲ ಸ್ಟೋನ್ ಬಂದೈತ್ರಿ.
ಇಲ್ಲ
ಇಷ್ಟು ಕಲರ್ ಅದ ನೋಡ್ರಿ ಅದ್ರೊಳಗನ. ಅದೇ ರೀ
मामी का 1.5 घंटा झट लिया
ನೋಡ್ರಿ, ಪಿಂಕ್ ಕಲರ್ ಮಸ್ತ್ ಅದ ನೋಡ್ರಿ ಕಲರ್ ಇವು,
वहाँ 1.5 घंटा गया।
इनका
हमारा क्या छोड़ा, तीन
ಸೂಪರ್ ಕಲರ್ ಅದ
ये बेकार का है।
सामान ना बच्चों हम लोग तीन चार सामान लेकर एक बच्चों।
ರೀ. ಇದು ಟಿಸು ಸೀರೆ ನೋಡ್ರಿ, ಇದು ಸೂಪರ್ ಐತ್ರಿ ಇದು.
ದಡಿ ನೋಡಿ ಹೆಂಗೈತಿ ಅದ್ರದ್ದು.
ದಡಿ ನೋಡ್ರಿ, ಹಾಂ ದಡಿ ಹೊಳ್ಯಾಕದೈತಮ್ಮ ದಡಿ.
ಹ್ಞೂ ಹ್ಞೂ ದೊಡ್ಡ ದಡಿ ನೋಡು, ಹೌದಾ?
ಇದು ಸೆರಗ್ ನೋಡ್ರಿ, ಇದು ಇದು ಸೆರಗ್, ಇದು ಬ್ಲೌಸ್ ಐತಿ ನೋಡ್ರಿ ಇಲ್ಲಿ.
ಸರಿಯಾಗಿದ್ದು ಬ್ಲೌಸ್ ಇದು.
ಇದಾದಿಲ್ಲ ಬ್ಲೌಸ್ ಇದು ಅದೇನ್ರಿ?
ಹ್ಞೂ ಬ್ಲೌಸ್ ಇದೆ.
ಹಾಂ, ಇದ ಬ್ಲೌಸ್ ನೋಡ್ರಿ, ಮಸ್ತ್ ಐತಿ ನೋಡ್ರಿ.
ಹ್ಞೂ
ಕಲರ್ ಅಂತೂ ಸೂಪರ್ ಐತ್ರಿ ಇದು, ಎಷ್ಟು ಚಂದ ಐತ್ರಿ, ಮಸ್ತ್ ಐತೆ. ತಗೋ ಇದ್ರ ತಗೋರಿ ಅದ್ರ. ಇದು ಒಂದು ಟಿಶ್ಯೂ ಸೀರೆನ ನೋಡ್ರಿ, ಇದು ಎಷ್ಟು ಐತೆ ನೋಡ್ರಿ.
ಹ್ಞೂ
ಇಲ್ಲ ನೋಡ್ರಿ ಅದ್ರಿ.
ಭಾರಿ ಐತಿ ಕಲರ್.
ಹಾಂ, ಭಾರಿ ಐತಿ ನೋಡ್ರಿ ಕಲರ್ ಟಿಶ್ಯೂ ಸೀರೆ. ಮತ್ತು ಇವು ಒಂದು ಯಾವ ತೊಗೊಂಬಂದಾರೇನ್ರಿ ನೋಡ ಅಂತ ಹೇಳ್ರಿ. ಚಾಕ್ಲೇಟ್ ಮರೂನ್ ಕಲರ್ ಕೇಳಾಕತ್ತಿದ್ರಲ್ರಿ, ಬಂತು ನೋಡ್ರಿ ಮರೂನ್ ಕಲರ್. ಪಟ ಪಟ ಅಂತ ಅಂದ್ ಯಾರಿಗೆ ಬೇಕೋ ಬರಬರ ಆರ್ಡ್ರ್ ಮಾಡ್ರಿ. ಈಗ ಇದು ಬಂತಲ್ರಿ, ಮಾನವಮಿ ಬಂತಲ್ಲ, ಇದಿತ್ತನ ಕಲರ್ ಅಲ್ಲ, ಸೇಮ್ ಡಿಸೈನ್ ಸೇಮ್ ಕಲರ್ ಐತೆ ಅಂತಂದು
ಹ್ಞೂ, ಐತಿ, ಸೇಮ್ ಡಿಸೈನು ಐತಿ.
ಹ್ಞೂ
ಅಂತಂದ್ರಿ. Pink colour,
ಹ್ಞೂ.
ಪಿಂಕ್ ಕಲರ್ ಐತೆ ನೋಡ್ರಿ. ಇದು ಹಸಿರ್ದು, ಹಸಿರನೇ ಅಂತ ಇದು ಕಲರ್ ಹೌದ್ರಿ,
ಎಲ್ಲ. ಹ್ಞೂ ಅದು ಒಂದು ಕಲರ, ನವಿಲು ಕಲರ್ ಅದು.
ಅದು ನವಿಲ್ ಕಲರ್ ಟೈಪ್ ಐತಿ.
ಕಲರ್.
ಹ್ಞೂ
ಇದು ಹಿಂದಿನ ವಿಡಿಯೋ ನೋಡಿದವರು ಇದು ಮಾಡಾಕತ್ತೀರಿ ನೋಡಿ, ಕಮೆಂಟ್ ಮಾಡಾಕತ್ತೀರಿ. ಇಲ್ಲಿ ಬಂತ್ ನೋಡ್ರಿ ಅಂತ ಕಲರಿಂದ ಸಾರಿ ರೀ.
ಬನಾರಸಿ ಬಂದು ರೀ ಮತ್ತೆ.
ಬಂದೈತೆ ನೋಡ್ರಿ. ಅವು ಒಂದೊಂದ ಪೀಸ್ ಇರ್ತಾವೆ, ಯಾರಿಗೆ ಇಷ್ಟ ಆಗುತ್ತಲ್ರಿ ಪಟ್ ನಂಗೆ ಹೇಳ್ಬಿಡ್ರಿ, ನಾ ತೆಗೆದಿಟ್ಬಿಡ್ತೀನಿ ರೀ. ಇದು ಎಂತ ಚೆನ್ನಾಗೈತಲ್ಲಮ್ಮ ಕಲರ್,
ಚಂದ ಐತೆ ನೋಡಿ ಕಲರ್.
ಕಲರ್ ಎಷ್ಟು ಮಸ್ತ್ ಐತಿ ನೋಡ್ರಿ ಇದು, ಸೂಪರ್ ಐತಿ ಕಲರ್.
ಭಾರಿ ಐತಿ ಕಲರ್.
ಹಾಂ, ಭಾರಿ ಐತಿ ನೋಡಿ ಇದು ಕಲರ್.
ಇದು ರಾಣಿ ಪಿಂಕ್. ಕೇಳಾಕತ್ರ.
ರಾಣಿ ಪಿಂಕ್.
ಐತ್ ನೋಡ್ರಿ, ಬಂತ್ ನೋಡ್ರಿ ಮತ್ತಿದು. ಇನ್ನೊಂದು ಐತ್ರಿ ಲಾಸ್ಟ್. ಹಸಿರದೊಳಗೆ ನೋಡ್ರಿ ಇದು. ಇದು ರೀ ಹಸಿರದೊಳಗೆ ರೀ. ಇದು ಮರೂನ್ ಕಲರ್ದೊಳಗೆ ನೋಡ್ರಿ, ಇದು ಚಾಕ್ಲೇಟಿ ಚಾಕ್ಲೇಟ್ ಐತಿ ನೋಡ್ರಿ ಇದು. ಸೂಪರ್ ಆದಂತ ಕಲೆಕ್ಷನ್ ಈ ಸಲ ಹಾಕ್ಸಿವಿ ಫ್ರೆಂಡ್ಸ. ಯಾರು ಬೇಕಂತ ಹೇಳ್ತಿರಲ್ರಿ, ಅದ್ರ ಮ್ಯಾಗ ಮಾರ್ಕ್ ಮಾಡಿ ಮಾಡಿ ಇಲ್ಲ ಸ್ಕ್ರೀನ್ ಶಾಟ್ ಹೊಡೆದು ನಮಗ ಕಳಿಸ್ರಿ ಅದನ್ನ. ನಿಮ್ಗೆ ಅಡ್ರೆಸ್ ಅದು ಬಿಟ್ನಂದ್ರ ನಿಮ್ಮೂರಿಗೆ ನಾವು ಕಳಿಸ್ತೀವಿ. ಇವಾಗ ಮಹಾನವಮಿ ಬಂತಲ್ರಿ, ಹಂಗಾಗಿ ಇದಿಷ್ಟು ಸೀರೆ ಒಳಗ ನಿಮ್ಗೆ ಯಾವ್ದಾದ್ರು ಒಂದು ಕಲರ್ ಇಷ್ಟ ಆಗೇ ಆಗುತ್ತೆ ಫ್ರೆಂಡ್ಸ. ನೋಡ್ರಿ, ನಮ್ ಕಡೆ ತಗೊಂಡ್ರಿ ಅಂತ ಹೇಳಿದ್ರೆ ನಮಗೊಂದು ಹೆಲ್ಪ್ ಆಗುತ್ತೆ. ಅಂಗಡಿ ಇಲ್ಲ ಅಂತ ಹೇಳಂಗಿಲ್ಲ ನಾನು, ಅಂಗಡಿ ಎಲ್ಲಾ ಕಡೆ ಇರ್ತಾ, ಆದ್ರೆ ನಮ್ ಕಡೆನೂ ನೀವೆಲ್ಲರೂ ತಗೊಳಕತ್ತೀರಿ, ಸಪೋರ್ಟ್ ಮಾಡಾಕತ್ತೀರಿ. ಅದಕ್ಕಂತೂ ನಮಗಂತೂ ಭಾಳ ಅಂದ್ರೆ ಭಾಳ ಖುಷಿ ಐತಿ. ನಾ ಧನ್ಯವಾದ ಹೇಳಕ್ ಇಷ್ಟಪಡ್ತೀನಿ ರೀ. ಮತ್ತೆ ನೀವು ಕಲೆಕ್ಷನ್ ಐತ್ರಿ, ಇದ್ರಾಗ ಯಾವ ಇಷ್ಟ ಆಗುತ್ತೆ ನೋಡ್ರಿ, ಪಟ ಪಟ ಅಂತಂದು ಹೇಳ್ರಿ. ಮತ್ತೆ ಯಾರಾದ್ರೂ ಹೊಸದಾಗಿ ನಮ್ಮ ಚಾನಲ್ ನೋಡಕತ್ತಿದ್ನಿ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೋರಿ. ಇನ್ಸ್ಟಾಗ್ರಾಮ್ನಿಂದ ಬರಾಕತ್ತೀರಿ, ಫೇಸ್ಬುಕ್ಲಿಂದ ಬರಾಕತ್ತೀರಿ, ಯೂಟ್ಯೂಬ್ಗೆ ಭಾಳ ಅಂದ್ರೆ ಭಾಳ ಖುಷಿ ಆಯ್ತ್ರಿ.